ಸಮಸ್ತ ಕರುನಾಡು ಜನತೆಗೆ ನಿಮ್ಮ ಸ್ನೇಹಜೀವಿ ಯೋಗಿ ಮಾಡುವ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿಯ ಮಠಕ್ಕೆ ಹೇಗೆ ಹೋಗಬೇಕು ಅದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಇವಾಗ ನ ಜಯನಗರದಿಂದ ಕೆ ಎಸ್ ಆರ್ ರೈಲ್ವೆ ಸ್ಟೇಷನಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಹೊರಟಿದ್ದೇನೆ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇಲ್ಲೆಲ್ಲ ಚೆನ್ನಾಗಿದೆ, ಬಟ್ ಏನಂದರೆ ಚಾರ್ಜಸ್ಸು.
ಬಾಪ ಬಾ, ಮಾಟ್ಗಾರ ಬಾ.
ಇವನು ನನ್ನ ಫ್ರೆಂಡು ಲಂಕೇಶ್ ಅಂತ. ಸೊ ನಾವು ನಾಲ್ಕು ಜನ ಹೊರಟಿದ್ದೀವಿ. ನೀವು ಇಲ್ಲೇನು ನೋಡ್ತಾ ಇರೋ ಇದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್. ನಾವು ಟ್ರೈನ್ ಮುಖಾಂತರ ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನ ನಾನು ತಿಳಿಸ್ತಾ ಹೋಗ್ತೇನೆ. ಯಾವ ಥರ ಬುಕ್ ಮಾಡ್ಕೊಳ್ಳೋದು ಒಳ್ಳೆಯದು ಅದನ್ನೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್.
ಇನ್ನೊಬ್ಬರು ಫ್ರೆಂಡ್ನ ಪರಿಚಯ, ಇವರು ರಾಘವೇಂದ್ರ ಅಂತ ದೊಡ್ಡ ಶೂಟರು. ನೀವು ಹೇಳ್ದಂಗೆ ಶೂಟ್ರು ಅಂದರೆ ಗನ್ ಗನ್ ಶೂಟರ್ ಅಲ್ಲ, ಡೈಲಾಕಲ್ಲಿ ಶೂಟ್ರು. ನಾಲ್ಕು ಜನನೂ ಬಂದಾಯಿತು. ಇಲ್ಲೇ ಮೆಜೆಸ್ಟಿಕ್ ಹತ್ರನೇ ರೈಲ್ವೆ ಸ್ಟೇಷನ್ ಹತ್ರನೇ ಇರೋ ಹೋಟ್ಲಲ್ಲಿ ಎಲ್ಲ ಊಟ ಮಾಡಿ ಇಲ್ಲೇ ಒನ್ ಅವರ್ ಟೈಮ್ ಪಾಸ್ ಮಾಡಿದ್ವಿ. ಯಾಕಂದರೆ ಇಲ್ಲಿ ಟ್ರೈನ್ ಹೊರಡೋ ಹನ್ನೊಂದು ಹನ್ನೊಂದು ಇಪ್ಪತ್ತಕ್ಕೆ ಟ್ರೈನ್ ಇರೋದ್ರಿಂದ ಇಲ್ಲೇ ಒಂದಿಷ್ಟೊತ್ತು ಕುತ್ಕೊಂಡು ನಂತರ ನಾವು ಟ್ರೈನ್ ಹತ್ರ ಹೋದ್ವಿ. ನೀವು ಟಿಕೆಟ್ ಬುಕ್ ಮಾಡ್ಬೇಕಂದ್ರೆ ಸುಮಾರು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿದರೆ ನಿಮಗೆ ಒಳ್ಳೆಯದು. ನಮ್ಮ ಇನ್ನೊಬ್ಬರು ಫ್ರೆಂಡು ಇವರು ಆಗಲೇ ಶೂಟ್ರ್ ಹೇಳಿದ್ನಲ್ಲ, ಇವರು ಚಿಕ್ಕ ಶೂಟ್ರು ಮನೋಜ್ ಅಂತ ಹೇಳ್ಬಿಟ್ಟು. ಅಂದರೆ ನಿಮಗೆ ಕನ್ಫರ್ಮ್ ಟಿಕೆಟ್ಸ್ ಬೇಕಂದರೆ ನೀವು ಮಿನಿಮಮ್ ಒಂದು ಮಂತ್ ಮುಂಚೆನೇ ಟ್ರೈನ್ ಟಿಕೆಟ್ಸ್ನ ಬುಕ್ ಮಾಡಬೇಕು.
ಹಲೋ ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾರಾಯಣ್ ನಾರಾಯಣ್ ನಾರಾಯಣ್.
ಹಲೋ ಹಲೋ ಸರ್.
ನೀವು Narasimharaju B N Ballapura late Narasiyappa, Tumakuru taluk, Tumakuru ಜಿಲ್ಲೆ. ಹೌದು ಅಥವಾ ಇಲ್ಲ?
ಹೌದು.
ಹೌದು.
ನಮಗೆ ಈ ಕಡೆಯಿಂದ ಮಂತ್ರಾಲಯಕ್ಕೆ ಹೋಗೋಕ್ಕೆ ನಾನ್ ಎ ಸಿ ಇನ್ನೂರ ಅರವತ್ತು ರೂಪಾಯಿಗೆ ಬುಕ್ ಮಾಡಿದ್ವಿ. ಬಟ್ ಆ ಕಡೆಯಿಂದ ನಮಗೆ ನಾನ್ ಎ ಸಿ ಸಿಗಲಿಲ್ಲ, ಕೊನೆಗೆ ಎ ಸಿದೇ ಬುಕ್ ಮಾಡಬೇಕಾಯಿತು. ಆ ಕಡೆಯಿಂದ ಆರುನೂರ ಎಪ್ಪತ್ತೈದು ಸಮಥಿಂಗ್ ಅಮೌಂಟ್ ಆಯ್ತು ನಮಗೆ. ನಾವು ಕೂಡ ಎಕ್ಸಾಕ್ಟ್ ಏಳು ಕಾಲಿಗೆ ಕರೆಕ್ಟ್ ಟೈಮಿಗೆ ಮಂತ್ರಾಲಯಕ್ಕೆ ರೀಚ್ ಆದ್ವಿ. ಬೆಳಗ್ಗೆ ಆಗಿತ್ತು ಕರೆಕ್ಟಾಗಿ. ನೀವು ನೋಡ್ತಾ ಇರ್ಬೋದು, ಅದು ಮಂತ್ರಾಲಯ ರೈಲ್ವೆ ಸ್ಟೇಷನ್. ಇಲ್ಲಿಂದ ಯಾವುದೇ ಬಸ್ಗಳ ವ್ಯವಸ್ಥೆ ಇಲ್ಲ, ಆಟೋಗಳಂತೂ ತುಂಬ ವ್ಯವಸ್ಥೆ ಇದೆ. ಟ್ರೈನ್ ಜರ್ನಿ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಯಾಕಂದರೆ ನಾವು ಬಂದಿದ್ದೇ ಗೊತ್ತಾಗಿಲ್ಲ, ಮನೇಲಿ ಮಲ್ಕೊಂಡಂಗೆ ಮಲ್ಕೊಂಡ್ವಿ, ಬೆಳಿಗ್ಗೆ ಎದ್ದೇಳೋ ಹೊತ್ತಿಗೆ ಮಂತ್ರಾಲಯದಲ್ಲಿದ್ವಿ. ಎಲ್ಲರೂ ಜೋಶಲ್ಲಿದ್ದಾರೆ, ಬನ್ನಿ ಮಂತ್ರಾಲಯ ನೋಡೋಣ.
ನಾನೊಂದು ಯಾವುದೋ ಬುಕ್ಕಲ್ಲಿ ಓದಿದ್ದೆ, ಆ, ಅನಿಶ್ಚಿತ ಬದುಕಿಗೆ ನಿಶ್ಚಿತ ಹೋರಾಟ ಅಂತಿತ್ತು. ಸೊ ಜೀವನನೇ ಶಾಶ್ವತ ಅಲ್ಲ ಅಂದಮೇಲೆ ಡಿಪ್ರೆಷನ್ ಎಲ್ಲ ಮ್ಯಾಟರ್ ಆಗಲ್ಲ sir. Come out of it, be your life. ಯಾವುದಕ್ಕೆ ಆದ್ರೂ ಒಂದು ಪೀರಿಯಡ್ ಅಂತ ಇರುತ್ತೆ, ಯಾವ್ದಾದ್ರೂ ಒಂದು ಮುಗಿಲೇಬೇಕು. ಆ ಡಿಪ್ರೆಷನ್ ಇಂದ ಹೊರಗೆ ಬನ್ನಿ, ಹೊರಗೆ ಬಂದು ನೋಡಿ, ಪ್ರಪಂಚ ಇನ್ನೂ ಚೆನ್ನಾಗಿರುತ್ತೆ.
ಈ ಮುಂಚೆನೂ ನಾವು ಮಂತ್ರಾಲಯಕ್ಕೆ ಒಂದ್ಸರಿ ಬಂದಿದ್ವಿ ಹೋದ ವರ್ಷ. ಲಾಸ್ಟ್ ಟೈಮ್ ಬಂದಾಗ ಬೇಸಿಗೆಗಾಲದಲ್ಲಿ ಬಂದಿದ್ದೋ, ಇವಾಗ ಮಳೆಗಾಲದಲ್ಲಿ ಬಂದಿದ್ವಿ. ಬಟ್ ಮಳೆ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಈ ರೈಲ್ವೆ ಸ್ಟೇಷನಿಂದ ನಿಮಗೆ ಹೋಗೋಕ್ಕೆ ಬಸ್ಸಿನ ಯಾವುದೇ ವ್ಯವಸ್ಥೆಗಳಿಲ್ಲ, ಆಟೋದಲ್ಲಿ ಹೋಗಬೇಕು. ಬಟ್ ಆಟೋಗಳಂತೂ ತುಂಬ ಇರ್ತವೆ ಇಲ್ಲಿ. ಇಲ್ಲಿಂದ ನಾವು ಮಂತ್ರಾಲಯಕ್ಕೆ ಆಟೋದಲ್ಲೇ ಹೋಗಬೇಕು. ಸುಮಾರು ಇಲ್ಲಿಂದ ಒಂದು ಹದಿನೈದರಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಮಂತ್ರಾಲಯಕ್ಕೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಆಟೋಗಳು ಕಂಪ್ಲೀಟಾಗಿ ನಿಂತಿದ್ದಾವೆ. ಆಲ್ಮೋಸ್ಟ್ ಆಲು ನೀವಿಲ್ಲಿ ಆಟೋನ ಸಪ್ರೇಟಾಗಿ ಬೇಕಾದರೂ ಮಾಡ್ಕೊಂಡು ಹೋಗ್ಬೋದು, ಅಥವಾ ನೀವು ಸಿಂಗಲಾಗಿ ಬೇಕಾದ್ರೂ ಬಂದರೆ ಪರ್ ಹೆಡ್ಡು ಐವತ್ತು ರೂಪಾಯಿ ಹಂಗೆ ಇಸ್ಕೋತಾರೆ. ಇಲ್ಲಾಂದರೆ ನೀವೇ ಸಪ್ರೇಟಾಗಿ ಮಾಡ್ಕೋತೀವಿ ಅಂದ್ರೂ ಒಂದು ಐನೂರು ಆರುನೂರು ರೂಪಾಯಿ ಆಯ್ತು. ಯಾರಿಗೆ ಆಟೋ ಕಂಫರ್ಟಬಲ್ ಇಲ್ಲ ಅವ್ರ ಕಾರ್ಗಳು ಬೇಕಾದ್ರೆ ಮಾಡ್ಕೊಂಬರ್ಬೋದು, ಕಾರ್ಗಳ ವ್ಯವಸ್ಥೆ ಕೂಡ ಅಲ್ಲಿದೆ. ಈಗ ನಾವು ಆಲ್ಮೋಸ್ಟ್ ಆಲು ಮಂತ್ರಾಲಯ ರೋಡಲ್ಲಿದ್ದೀವಿ. ನಿಮ್ಗೆ ಈಗ ಏನು ಈಗ ರೈಟ್ ಸೈಡಲ್ಲಿ ಕಾಣ್ತಾ ಇದ್ದೀವಿ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ ಇದು. ಲೆಕ್ಚ ಇದೇ ದ್ವಾರ ಬಾಗಿಲಿಲ್ಲಿ ನೀವು ರೈಟ್ ಸೈಡಲ್ಲಿ ಏನು ಕಾಣಿಸುತ್ತೆ ಅದೇ ಅಭಯ ಆಂಜನೇಯ ಟೆಂಪಲ್. ಬರುವಾಗ ನಿಮಗೆ ಇದರ ಪೂರ್ತಿ ಮಾಹಿತಿ ನಿಮಗೆ ಇದನ್ನು ತಿಳಿಸ್ತೀನಿ. ಇದೇನಿದೆ ಇದೇ ಮಂತ್ರಾಲಯಕ್ಕೆ ಇನ್ನೇನು ಒನ್ ಟು ಟೂ ಕಿಲೋಮೀಟರ್ಸ್ ಹತ್ತಿರ ಇದ್ದೀವಿ ನಾವೀಗ. ಆಲ್ಮೋಸ್ಟು ಮಂತ್ರಾಲಯದ ಮೈನ್ ರೋಡ್ನಲ್ಲಿದ್ದೀವಿ. ಇದೇನು ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಗೆಸ್ಟ್ ಹೌಸ್ಗಳೆಲ್ಲ ಇದ್ದಾವೆ ಇಲ್ಲೆಲ್ಲ. ನೀವು ಮುಂಚೆನೇ ಇಲ್ಲಿ ಬರುವಾಗ ಎಸ್ ಆರ್ ಎಸ್ ಮಠ ಡಾಟ್ ಕಾಮ್ ಅಂತ, ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅವರ ವೆಬ್ಸೈಟ್ ಅಡ್ರೆಸ್ಸಿಗೆ ಹೋಗಿ ನೀವು ಮುಂಚೆನೇ ರೂಮ್ಗಳನ್ನ ಬುಕ್ ಮಾಡ್ಬೋದು. ಇನ್ನೂರೈವತ್ತರಿಂದ ಸಾವಿರದ ಇನ್ನೂರು ತನಕನೂ ಆ ಬರೋ ಪ್ರೈಸಲ್ಲಿ ವೇರಿಯಂಟಾಗಿ ನಿಮಗೆ ಬೋ ರೂಮ್ಗಳು ಸಿಗ್ತವೆ. ಬಟ್ ಏನಂದರೆ ಮುಂಚೆನೇ ಬುಕ್ ಮಾಡಬೇಕು. ನೀವು ಇವಾಗ ಅಲ್ಲಿ ಹೋಗ್ಬಿಟ್ಟು ಬುಕ್ ಮಾಡ್ತೀನಿ ಆ ಥರ ಎಲ್ಲ ಅಂದರೆ ವೆಯ್ಟ್ ಮಾಡಬೇಕಾಗುತ್ತೆ. ಇದೇ ನೋಡಿ ಫೈನಲ್ಲಾಗಿ ಮಂತ್ರಾಲಯಕ್ಕೆ ಬಂದು ರೀಚ್ ಆಗಿದ್ದೀವಿ. ಅಲ್ಲಿ ನೀವು ನೋಡ್ಬೋದು ರಾಘವೇಂದ್ರ ಸ್ವಾಮಿ ಸ್ಟ್ಯಾಚ್ಯೂ. ನಿಮಗೇನಲ್ಲಿ ದ್ವಾರ ಬಾಗಿಲು ಕಾಣಿಸ್ತಾ ಇದೆಯಲ್ಲ, ಇದೇ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗುವಂಥ ಎಂಟ್ರಿ. ಬಟ್ ನಾವು ಇನ್ನೂ ಇಲ್ಲಿ ನಾವು ಅರ್ಜೆಂಟಾಗಿ ಬಂದಿದ್ದರಿಂದ ಆಲ್ಮೋಸ್ಟ್ ಆಲ್ ನಾವು ಈ ರೂಮ್ಗಳು ಆ ಥರ ಯಾವುದೇ ಬುಕ್ ಮಾಡಿರಲಿಲ್ಲ. ಇಲ್ಲೇ ಆ ಕಡೆ ತುಂಗಭದ್ರಾ ನದಿ ಕಡೆ ನಾವು ರೂಮ್ ಮಾಡೋಣ ಅಂತ ಆ ಕಡೆ ಹೋದ್ವಿ. ನಮ್ಮದು ಪ್ಲ್ಯಾನ್ ಏನೋ ಇದ್ದಿದ್ರಂದರೆ ತುಂಗಭದ್ರಾ ನದಿಲಿ ಸ್ನಾನ ಮಾಡಿ ನಂತರ ರಾಯರ ದರ್ಶನ ಮಾಡೋದು ಅಂತ ಇತ್ತು. ಸೊ ಹಂಗಾಗಿ ಅಲ್ಲೇ ನಾವು ನಿಯರ್ ತುಂಗಭದ್ರಾ ನದಿ ಹತ್ರ ರೂಮ್ ಮಾಡಿದ್ವಿ. ರೂಮು ಅರೌಂಡ್ ಒಂದು ಏಯ್ಟ್ ಹಂಡ್ರೆಡ್ ಏನೋ ಹೇಳಿದರು, ಆಲ್ಮೋಸ್ಟ್ ಆಲ್ ಅಷ್ಟೇ ಕೊಟ್ವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ಲೆಫ್ಟ್ ಸೈಡ್ಗಳಲ್ಲಿ ತುಂಬ ಜನ ಪೇಂಟಿಂಗು ಮಾಡಿದ್ದಾರೆ. ಇದೇನು ನೋಡ್ತಾ ಇದ್ದಾರೆ, ಇತ್ತೀಚೆಗೆ ಇವೆಲ್ಲ ಚೆನ್ನಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೆಲ್ಲ ಇರಲಿಲ್ಲ. ಸೊ ಈಗೆಲ್ಲ ತುಂಬ ಚೆನ್ನಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಎಡಭಾಗ ಹಾಗೂ ಮತ್ತು ಬಲಭಾಗದಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪೇಂಟಿಂಗ್ಸ್ಗಳನ್ನೆಲ್ಲ ಮಾಡಿದ್ದಾರೆ ಅಂತ. ಕೃಷ್ಣನ್ ಪೇಂಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನಿಮ್ಮೆಲ್ಲರಿಗೂ ನಾನು ಕೊಡೋ ಅಡ್ವೈಸ್ ಏನಂದರೆ, ನೀವು ಯಾವಾಗ ಟ್ರೈನ್ ಟಿಕೆಟ್ಗಳನ್ನ ಬುಕ್ ಮಾಡ್ತೀರಲ್ಲ ಅದೇ ಟೈಮಲ್ಲೇ ರೂಮ್ಸ್ಗಳ್ನ ಬುಕ್ ಮಾಡಿಬಿಡಿ, ಬೆಸ್ಟು ಅದು. ಆಲ್ರೆಡಿ ಟಿಫನಿಗೆ ಟೈಮ್ ಆಗಿದ್ದರಿಂದ ನಾವು ಫಸ್ಟು ಟಿಫನ್ ಮಾಡಿ ಇಲ್ಲೇ ಒಂದು ಇಲ್ಲೇ ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿದ ನಂತರ ಆಮೇಲೆ ರೂಮ್ ಮಾಡಿದ್ವಿ, ಯಾಕಂದರೆ ಆಲ್ರೆಡಿ ಟಿಫನ್ ಟೈಮ್ ಆಗಿತ್ತು. ಸೊ ಟಿಫನ್ ಮುಗಿಸ್ಕೊಂಡು ನಂತರ ರೂಮ್ ಮಾಡಿ ಹೊಳೆ ಹತ್ರ ಹೋದ್ವಿ. ಇದೇನು ನೋಡ್ತಿದ್ದೀರಾ, ಇದು ತುಂಗಭದ್ರಾ ನದಿ ತೀರ. ಇಲ್ಲೆಲ್ಲ ಆಲ್ಮೋಸ್ಟ್ ಆಲು ನೋಡೋಕೆ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಬಂದಂಥ ಜನಗಳು ಇಲ್ಲೆಲ್ಲ ಪ್ಲಾಸ್ಟಿಕ್ಕು ಆ ಥರ ಎಲ್ಲ ಇಲ್ಲೇ ಎಸ್ದು ಒಂದು ಸ್ವಲ್ಪ ನೀಟಾಗಿ ಇಕ್ಕೊಂಡಿಲ್ಲ.
ಮೊದ್ಲು ಕೆರೆಗೆ ಹೋಗ್ತಿದ್ವಿ ನೀವು ತೆಪ್ಪ ನಿಂತ್ಕೊಂಡು ಕೈ ಹೊಡೆದ್ಬಿಟ್ರೆ ತೆಪ್ಪಲಿ ನೀವು.
ಎಲ್ಲರಿಗೂ ಹೇಳೋದೇನೆಂದರೆ, ಪ್ಲಾಸ್ಟಿಕ್ಗಳ್ನ ಆದಷ್ಟು ಇಲ್ಲೆಲ್ಲ ತಂದು ಎಸೆಯೋದು ಆ ಥರ ಎಲ್ಲ ಮಾಡಬೇಡಿ. ನೀವೇನೇನು ತರ್ತೀರೋ ಅದನ್ನು ಆದಷ್ಟು ವಾಪಸ್ ತಗೊಂಡೋಗಿ ಇಲ್ಲಿಂದ. ಆವಾಗ ಅಟ್ಲೀಸ್ಟ್ ಎಲ್ಲರಿಗೂ ಚೆನ್ನಾಗಿರುತ್ತೆ.
ವರುಣ ಬಂದಿದ್ದಲ್ಲ ಮೊನ್ನೆ, ಇಲ್ಲೆಲ್ಲ ರೀತಿ ನೀರು. ವರುಣ ಹೋದ್ ವಾರ ಬಂದಾಗ ಇಲ್ಲೆಲ್ಲ ಇದ್ವಂತ. ಹ್ಞೂ, ಸಖತ್ ನೀರು ಹೋಯ್ತೈತೆ ಅಂದ. ಈಗ ನಿಲ್ತಿಲ್ಲ, ಮಳೆ ಹೋಯ್ತಲ್ಲ.
ಇಲ್ಲಿ ತೆಪ್ಪಗಳಿಂದ ಆ ಕಡೆ ಮಧ್ಯಕ್ಕೆಲ್ಲ ತಗೊಂಡೋಗಿ ಬಿಡ್ತಾಯಿದ್ರು. ನಾವು ಹಂಗೆ ನಡ್ಕೊಂಡು ಹೋದ್ವಿ. ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ನೀರಿದೆ. ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡ ನಂತರ ಹೊರಟ್ವಿ. ನಾವು ನಮ್ಮ ಸಂಸ್ಕೃತಿಯ ಪ್ರಕಾರ ಪಂಚೆ ಹಾಗೂ ಶಲ್ಯನ ಹಾಕ್ಕೊಂಡು ನಾವು ದರ್ಶನಕ್ಕೆ ಹೊರಟ್ವಿ. ಇವೆಲ್ಲ ನೋಡ್ಬೋದು ಇಲ್ಲಿ ರಾಯರ ಮಠದ ಏನೀಗ ದೇವಸ್ಥಾನದ ಮೇಲೆ ಅಲ್ಲಲ್ಲೇ ರಾಯರ ಸ್ಟೋರಿಗಳನ್ನೆಲ್ಲ ಅದರ ಮೇಲೆಲ್ಲ ಬರೆದು ವಿತ್ ಪೇಂಟಿಂಗ್ ಮೂಲಕ ಬರೆದು ಹಾಕಿದ್ದಾರೆ. ನಿಮಗೆ ಇಲ್ಲಿನ ಕಥೆ ಎಲ್ಲ ಗೊತ್ತಾಗಬೇಕಂದ್ರೆ ಪೇಂಟಿಂಗ್ಸ್ ಓದಿದ್ರೆ ಸಾಕು ನೀವು. ಬನ್ನಿ, ನಿಮಗಿನ್ನು ಮುಂದೆ ಹೆಚ್ಚಿನ ವಿವರಣೆಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಂದುವರಿಸ್ತೀನಿ. ಮತ್ತೊಂದೇನೆಂದರೆ, ಇಲ್ಲಿ ಗರ್ಭಗುಡಿಯಲ್ಲಿ ವಿಡಿಯೋ ತೆಗೆಯಲು ಯಾವುದೇ ಅವಕಾಶ ಇರಲ್ಲ, ಹಾಗಾಗಿ ನಾನು ಹೊರಗಡೆ ಮಾತ್ರ ವಿಡಿಯೋ ಮಾಡೋಕ್ಕಾಗಿರೋದು. ಬಹುಮುಖ್ಯವಾದ ವಿಷಯ ಏನಂದರೆ, ಇಲ್ಲಿ ಮಂಚಾಲ ಅಂತ ಗ್ರಾಮದ ಹೆಸರಿದ್ದಿದ್ದು ಇವಾಗ ಮಂತ್ರಾಲಯ ಅಂತ ಆಗಿರೋದು. ಇಲ್ಲಿನ ಗ್ರಾಮ ದೇವತೆ ಬಂದು ಮಂಚಾಲಮ್ಮ ಅಂತ ಹೆಸರು. ನೀವಿಲ್ಲಿ ರೈಟ್ ಸೈಡಿಗೆ ನೋಡ್ಬೋದು. ನಾವು ರಾಯರ ದರ್ಶನ ಮಾಡೋದಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಇಲ್ಲಿನ ಜನಗಳು ಹೇಳ್ತಾರೆ. ಯಾಕಂದರೆ Rayaru ಮೂಲ ಮಠದಿಂದ ಇಲ್ಲಿ ಈ ಮಂಚಾಲೆ ಗ್ರಾಮಕ್ಕೆ ಬಂದು ನೆಲೆಸುವಂಥದ್ದು. ಈಗ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇದೇ ಮೇಯ್ನ್ ಬಾಗಿಲು. ಇಲ್ಲಾಸೆ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗಬೇಕು. ಈ ರಾಯರ ದರ್ಶನವನ್ನು ಮಾಡೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಇವತ್ತು ಗುರು ಪೌರ್ಣಿಮೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಪೂಜೆ ನಡೀತಾ ಇತ್ತು. ಆ್ಯಕ್ಚುಲಿ ಏನಂದರೆ ಗುರುವಾರ ಇಲ್ಲೆಲ್ಲ ತುಂಬ ರಶ್ ಇರುತ್ತೆ. ನಾವು ಬಂದಿರೋದು ಶುಕ್ರವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಈವನ್ ಭಾನುವಾರ, ಶನಿವಾರ ಭಾನುವಾರ ಕೂಡ ತುಂಬ ರಶ್ ಇರುತ್ತೆ. ನಾವು ಹೆಂಗೋನೋ ಬಂದಿದ್ದರಿಂದ ತುಂಬ ಚೆನ್ನಾಗಿ ದರ್ಶನ ಆಯಿತು, ಏನು ಜನ ಜಾಸ್ತಿ ಇರಲಿಲ್ಲ. ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಸುಮಾರು ಏಳ್ನೂರು ವರ್ಷಗಳ ಕಾಲ ಈ ಪ್ರದೇಶದಲ್ಲಿ Rayaru ಇರ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಇಲ್ಲಿ ಜನಗಳು ತುಂಬಾ ಬರ್ತಾರೆ. ಮತ್ತು ಅದಲ್ದಲ್ಲದೆ ಮಹಾವಿಷ್ಣುವಿನ ಭಕ್ತರಾದ ಭಕ್ತ ಪ್ರಹ್ಲಾದರ ಮತ್ತೊಂದು ಜನ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಈ ಸುಬುಧೇಂದ್ರ ತೀರ್ಥರ ದರ್ಶನ ಕೂಡ ಆಯಿತು. ನೀವೆಲ್ಲ ನೋಡ್ತಾ ಇರ್ಬೋದು, ಅವರು ಇವತ್ತು ಗುರು ಪೌರ್ಣಿಮೆಗೆ ಪೂಜೆಗಿಂತ ಮುಂಚೆ ಅವರು ಇಲ್ಲಿ ಪೂಜೆಯನ್ನು ಮಾಡ್ತಾ ಇರೋದು ಅಂತ. ಇಲ್ಲಿನ ಹಿಸ್ಟ್ರಿ ಇನ್ನೂ ತಿಳ್ಕೊಬೇಕು ಹೆಚ್ಚಿನದಾಗಿ ಅಂದರೆ ನೀವು ಏನು ಎಸ್ ಆರ್ ಎಸ್ ಮಠ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ ವೆಬ್ಸೈಟ್ಗೆ ಹೋಗಿ ಅಲ್ಲಿ ರಾಯರ ಹಿಸ್ಟ್ರಿ ಆಗಿರ್ಬೋದು, ದೇವಸ್ಥಾನದ ಹಿಸ್ಟ್ರಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೀಟೇಲಾಗಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಅದರಲ್ಲಿ ಹೋಗಿ ಚೆಕ್ ಮಾಡ್ಬೋದು. ನಮಗೂ ಇಲ್ಲೆಲ್ಲ ದರ್ಶನ ಎಲ್ಲ ಆಯಿತು. ಮಂತ್ರಾಕ್ಷತೆ ಹಾಗೂ ತೀರ್ಥವನ್ನು ಇಸ್ಕೊಂಡು ಇಲ್ಲಿಂದ ನಾವು ಪರಿಮಳ ಪ್ರಸಾದ ಪಡೆಯಲು ಹೋದ್ವಿ. ಅಲ್ಲೂ ಕೂಡ ಆ್ಯಕ್ಚುಲಿ ಕ್ಯೂ ಇರುತ್ತೆ, ಅಷ್ಟೇನಿರಲ್ಲ, ಬಟ್ ಪರವಾಗಿಲ್ಲ. ಅಲ್ಲೋಗಿ ಒಂದು ಪ್ರಸಾದಕ್ಕೆ ಬಂದು ನಿಮಗೆ ಒಂದು ಇಪ್ಪತ್ತೈದು ರೂಪಾಯಿ ಆ ಥರ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮುಂದೆ ಬಲಭಾಗದಲ್ಲಿ ನಾವು ಪ್ರಸಾದವನ್ನು ಪಡಿಬೋದು. ಇಲ್ಲಿ ಪ್ರಸಾದನ ಪಡೆದ ನಂತರ ನೇರವಾಗಿ ಆಲಯಕ್ಕೆ ಹೋದ್ವಿ. ಅಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ತನಕ ಹಾಗೂ ಸಂಜೆ ಏಳುವರೆಯಿಂದ ಒಂಬತ್ತು ಗಂಟೆ ತನಕ ಅನ್ನ ಸಂತರ್ಪಣೆ ನಡೆಯುತ್ತೆ. ಈ ಟೈಮಲ್ಲಿ ಬಂದು ನೀವು ಪ್ರಸಾದವನ್ನು ಸ್ವೀಕರಿಸ್ಬೋದು. ಇಲ್ಲಿಯೂ ಅಷ್ಟೇ ತುಂಬ ಚೆನ್ನಾಗಿತ್ತು ಪ್ರಸಾದ. ನೀವು ಇಲ್ಲಿ ನೋಡ್ಬೋದು, ಅನ್ನ ಸಾರು, ಮೊಸರನ್ನ, ಪಾಯಸ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಊಟ ಮಾಡೋದು. ಎಲ್ಲರಿಗೂ ರಿಕ್ವೆಸ್ಟ್ ಏನಂದರೆ ಯಾರು ಕೂಡ ಊಟನ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಸ್ಕೊಂಡು ತಿನ್ನಿ. ಸೊ ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ಭೋಜನಾಲಯದಲ್ಲಿ ಅನ್ನ ಸಂತರ್ಪಣೆಗೆ ಯಾರು ಅಮೌಂಟ್ ಏನಾದ್ರು ಕೊಡೋರು ಅಂತರಿದ್ದರೆ ಅಲ್ಲೇ ಕೊಡ್ಬೋದು. ರಸೀದಿ ಕೂಡ ಕೊಡ್ತಾರೆ. ಇದ್ರ ಜೊತೆಗೆ ನಿಮಗೆ ಪ್ರಸಾದನೂ ಕೂಡ ಕೊಟ್ಟು ಕಳಿಸ್ತಾರೆ. ನಾವು ಇಲ್ಲೇ ಎರಡು ಅವರ್ ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡಿ ನಂತರ ಇಲ್ಲಿಂದ ಅಭಯ ಆಂಜನೇಯ ಟೆಂಪಲ್ಗೆ ಹೊರಟ್ವಿ. ಇದು ಏನು ನೋಡ್ತಾ ಇದ್ದೀರಾ ನೀವು, ಇದು ಅಭಯ ಆಂಜನೇಯ ಟೆಂಪಲ್. ತುಂಬ ಚೆನ್ನಾಗಿದೆ. ಲಾಸ್ಟ್ ವರ್ಷದಕ್ಕಿಂತಲೂ ಈಗ ಇನ್ನೂ ತುಂಬ ಚೆನ್ನಾಗಿ ಸುತ್ತಮುತ್ತ ತುಂಬ ಹಸಿರಿನಿಂದ ಕೂಡಿದೆ.
ಇಲ್ಲೂ ಅಷ್ಟೇ ಆಟೋದಲ್ಲೇ ಹೊರಟ್ವಿ. ನಿಮ್ಗೆ ಇಲ್ಲಿ ಒಂದು ಐದಾರು ಪ್ಲೇಸಿಗೆ ನಿಮಗೊಂದು ಆರುನೂರಿಂದ ಏಳ್ನೂರು ರೂಪಾಯಿ ಥರ ಚಾರ್ಜ್ ಮಾಡ್ತಾರೆ. ಸೊ ಅವರೇ ಎಲ್ಲ ಕಡೆ ವೆಯ್ಟ್ ಮಾಡಿ ನಮಗೆ ಎಲ್ಲ ಪ್ಲೇಸ್ಗಳನ್ನ ತೋರಿಸ್ಕೊಂಬರ್ತಾರೆ. ನಾವು ಫಸ್ಟು ಬಂದಿದ್ದು ಅಭಯ ಆಂಜನೇಯ ಟೆಂಪಲ್. ಈ ಮಂತ್ರಾಲಯದಿಂದ ಹೊರಗಡೆ ಬಂದ ತಕ್ಷಣವೇ ಫಸ್ಟು ಸಿಗೋವಂಥದ್ದು ಅಭಯ ಆಂಜನೇಯ ಟೆಂಪಲ್. ಇದೇನು ನೋಡ್ತಿದ್ದೀರಾ ಆಂಜನೇಯ ಸ್ಟ್ಯಾಚ್ಯೂ, ತುಂಬ ಎತ್ತರವಾಗಿದೆ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಸಣ್ಣದಾಗಿ ಕಾಣ್ಬೋದಷ್ಟೇ. ನಮಗಿನ್ನೂ ಸಮಯ ಇದ್ದಿದ್ದರಿಂದ ನಾವು ಇವೆಲ್ಲ ಇನ್ನೂ ಉಳಿದಂಥ ಪ್ಲೇಸ್ಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಯಾಕಂದರೆ ನಮ್ದು ಇನ್ನೂ ಟೈಮು ಟ್ರೈನ್ ಇದ್ದಿದ್ದು ಏಳು ಗಂಟೆಗೆ. ಸೊ ಹಂಗಾಗಿ ನಾವು ಇವೆಲ್ಲ ಪ್ಲೇಸ್ ಮುಗಿಸ್ಕೊಂಡು ಹೋಗೋಣ, ಮುಗಿಸ್ಕೊಂಡು ಹೊರಡೋಣ ಅಂತ ನಮ್ಮ ಐಡಿಯಾ ಇತ್ತು. ಫಸ್ಟು ಇಲ್ಲಿ ಮುಗೀತು ಅಭಯಾಂಜನೇಯ ಟೆಂಪಲ್ದು. ನಮ್ಮ ಫ್ರೆಂಡ್ಗಳು ಫೋಟೋ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದರು. ನಾವು ಇಲ್ಲಿಂದ ನಂತರ ಬಿಚ್ಚಾಲೆಗೆ ಹೊರಟ್ವಿ. ಈ bichhale ಬಂದಿರೋದು ನಮ್ಮ ಕರ್ನಾಟಕದಲ್ಲಿ. ನಾವು ಈ ಬಾರ್ಡ್ರಲ್ಲಿ ಕ್ರಾಸ್ ಆಗ್ತೀವಿ, ಅಂದರೆ ನದಿಯಿಂದ ಆ ಕಡೆ ಇರೋ ಅಂಥದ್ದು ಕರ್ನಾಟಕ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬ್ರಿಡ್ಜು, ತುಂಗಭದ್ರಾ ನದಿ ಬ್ರಿಡ್ಜ್ ಇದು. ಇಲ್ಲಿಂದ ಆ ಕಡೆ ಒಂದು ಸ್ವಲ್ಪ ದೂರ ಆ ಕಡೆಯಿಂದ ಮುಂದೆ ಹೋದರೆ ಕರ್ನಾಟಕ ಬಾರ್ಡ್ರು. ನಾವೀಗ ಹೊರಟಿರೋದು bichhale ಅಂತ ಗ್ರಾಮ. ಅಲ್ಲೂ ಕೂಡ Rayaru ಇದ್ದರು. ಅಲ್ಲಿನ ಬಗ್ಗೆ ನಿಮಗೆ ಇಲ್ಲಿ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾವು ಬಿಚ್ಚಾಲಕ್ಕೆ ಬಂದು ತಲುಪಿದ್ವಿ. ಇಲ್ಲೇನು ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಗೋಶಾಲೆನೂ ಕೂಡ ಇತ್ತು. ಹಸುಗಳೆಲ್ಲ ಸಾಕಿದ್ದಾರೆ, ನೀವು ಇಲ್ಲಿ ನೋಡ್ಬೋದು ಇಲ್ಲಿ. ಅದಲ್ದಲೆ ಇಲ್ಲಿನ ವಿಶೇಷ ಏನೇ ಅಂದರೆ ekashila brundavana ಇದೆ ಇಲ್ಲಿ. ನೀವು ಇವಾಗ ಅದನ್ನು ನೋಡ್ತೀರಾ, ಬನ್ನಿ ನೋಡೋಣ. ಅಷ್ಟೇ ಇದಿರೋದು ನದಿ ಪಕ್ಕದಲ್ಲೇ ಇರೋ ಅಂಥದ್ದು. ನೀವು ಅಲ್ಲಿ ನೋಡ್ಬೋದು ನೋಡಿ, ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ ನೋಡಿ. ಇಲ್ಲಿ ಹಾಕಿದ್ದಾರೆ ಬೋರ್ಡು, ekashila brundavana ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಅಲ್ಲಿ ನೋಡಿ ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿತಾ ಇದೆ. ಇಲ್ಲಿ ekashila brundavana ಇರೋ ಅಂಥದ್ದು. ಅಂದರೆ ಇಲ್ಲಿ ಏನಂದರೆ Rayaru ತಪಸ್ಸು ಮಾಡಿದಂಥ ಸ್ಥಳ ಇದು. ಇಲ್ಲಿನ ಬಗ್ಗೆ ಇಲ್ಲಿ ಇಲ್ಲಿಯವರು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದು ಕೂಡ ಮುಂದೆ ಇದೆ. ಇದರ ಕಂಪ್ಲೀಟ್ ಮಾಹಿತಿ ಅವರು ನಮಗೆ ತಿಳಿಸ್ಕೊಡ್ತಾರೆ. ಅವರನ್ನು ಅವರು ಹೇಳಿರೋದನ್ನ ನಾನು ನಿಮಗೆ ಹಾಕಿದ್ದೀನಿ. ತುಂಬ ಪೀಸ್ಫುಲ್ಲಾಗಿದೆ ಇಲ್ಲಿ, ಯಾಕೆಂದರೆ ಒಳ್ಳೆ ಗಾಳಿ ಹಾಗೂ ಆ ನದಿಯ ಶಬ್ದ ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ಮೈಂಡ್ ರಿಲ್ಯಾಕ್ಸು ಚೆನ್ನಾಗಾಗುತ್ತೆ. ನಾವು ಲಾಸ್ಟ್ ಟೈಮು ಆ್ಯಕ್ಚುಲಿ ಪಂಚಮುಖಿ ಆಂಜನೇಯ ಟೆಂಪಲ್ಲು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಈ ಎರಡು ಪ್ಲೇಸ್ಗಳನ್ನ ಕವರ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಸರಿ ಈ ಪ್ಲೇಸ್ಗಳನ್ನ ಕವರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು bichhale ಹಾಗೂ ಅಪ್ಪಣ್ಣಾಚಾರ್ಯರ ಮನೆಯನ್ನು ನೋಡಿರಲಿಲ್ಲ. ಸೊ ಇವೆರಡನ್ನೂ ನೋಡ್ಕೊಂಡು ಹೋಗೋಣ ಅಂತ ಈ ಸರಿ ಈ ಕಡೆ ಬಂದ್ವಿ.
ಇಲ್ಲಿ ನಂದಿಯ ವಿಗ್ರಹ ಹಾಗೂ ಶಿವನ ಲಿಂಗವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನೀವು ನೋಡ್ಬೋದು. ನೋಡಿ, ಇಲ್ಲೇ ತುಂಗಭದ್ರಾ ನದಿ, ಇಲ್ಲೇ ಇವಾಗಿರೋದು ekashila brundavana. ಇಲ್ಲೂ ಅಷ್ಟೇ ತುಂಬ ಜನಗಳಿದ್ದರು, ನೀವು ನೋಡ್ಬೋದು. ಎಲ್ಲರೂ ಇಲ್ಲೂ ಅಷ್ಟೇ ಮಂತ್ರಾಕ್ಷತೆ ಕೊಡ್ತಾಯಿದ್ರು, ಮಂತ್ರಾಕ್ಷತೆ ಮತ್ತು ತೀರ್ಥ ಕೊಡ್ತಾಯಿದ್ರು ಹಾಗೂ ಪ್ರದಕ್ಷಿಣೆ ಹಾಕ್ತಾಯಿದ್ರು. ನೀವು ಇಲ್ಲಿ ನೋಡ್ಬೋದು ಜನಗಳನ್ನ. ಮುಖ್ಯವಾಗಿ ನಮಗೆ ಇಲ್ಲಿ ಇಲ್ಲಿನ ಆಚಾರ್ಯರೊಬ್ಬರು ಇಲ್ಲಿನ ವಿಶೇಷತೆ ಏನು ಅಂತ ನಮಗೆ ತಿಳಿಸ್ಕೊಟ್ರು. ಬನ್ನಿ, ಆ ವಿಶೇಷತೆಯನ್ನು ನಾನು ನಿಮಗೆ ಇಲ್ಲಿ ತೋರಿಸಿದ್ದೀನಿ, ನೋಡೋಣ. ನಿಮಗೆ ಗೊತ್ತಿರ್ಬೋದು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರ ಏನಿದೆ ಅದು ಸ್ಟಾರ್ಟ್ ಆಗಿದ್ದು ಇಲ್ಲೇ Rayaru ಪಠಿಸಿದಂತಹ ಜಾಗ. ಬನ್ನಿ, ಇದರ ಪೂರ್ಣ ಮಾಹಿತಿಯನ್ನು ನಿಮಗೆ ಇಲ್ಲಿ ತಿಳಿಸ್ತಾರೆ.
ನೋಡಿ, ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಂದು bichhale ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ಎಲ್ಲಾರು? ಮಂತ್ರಾಲಯದ ಹಳೆ ಹೆಸರು ಮಾಂಚಾಲಯ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯಿ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಶುರುವಾಗಿದಂತಹ ಸ್ಥಳ ಇದು. ಆ ಮಂತ್ರ ಬರೆದಿದ್ದಂತಹ ಮಹಾನುಭಾವರೇ ಅಪರ್ಣಾಚಾರ್ಯವರ. ಅಪರ್ಣಾಚಾರ್ಯವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಊರು ಇದೇ ಊರಲ್ಲಿ. ಅಪರ್ಣಾಚಾರ್ಯವರ ಜೊತೆಗೆ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಅವರು ಬೃಂದಾವನ ಪ್ರವೇಶ ಆಗಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಈ ಕ್ಷೇತ್ರದಲ್ಲಿ ಇದ್ದಿದ್ದು. ಅವರಿಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ ಬೃಂದಾವನ ಕಾಣಿಸ್ತದನ ಎಲ್ಲರಿಗೂ? ಇದೇ ಕಟ್ಟೆ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ರಾಯರಿಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. Rayaru ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರಿಲ್ಲಿ ಊಟ ಮಾಡೋ ಭೋಜನ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡಲೆಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂತಂದ್ರೆ ನೀವು ಹಬ್ಬದಲ್ಲಿ ದೇವರ ನೈವೇದ್ಯಕ್ಕೆ ಗಣೇಶ ಚತುರ್ಥಿ ಬಂದಾಗ ಊರಣದ ಕಡುಬು ಅಂತ ಮಾಡ್ತೀರಿ, ಅದು ರಾಯರಿಗೆ ತುಂಬಾ ಇಷ್ಟ. ಅಪರ್ಣಾಚಾರ್ಯವರ ರಾಯರಿಗೋಸ್ಕರವಾಗಿ ಪ್ರತಿನಿತ್ಯನೂ ಮಾಡಿಕೊಡ್ತಾ ಇದ್ರು. ಅಪರ್ಣಾಚಾರ್ಯವರೇ ಅವರ ಯೂಸ್ ಮಾಡಿದಂತಹ four hundred years back grinding stone ಅಂದ್ರೆ ರಾಯರಿಗೆ ಬಳಸ್ತಿರುವಂತಹ ವರಳಕಲ್ಲು ಇವಾಗೂ ಇದೆ. ಅಲ್ಲಿ ಮೇಲುಗಡೆ ಬರ್ತದೆ, ಹೋಗ್ತಾ ನೋಡ್ಕೊಂಡು ಹೋಗಿ. ರಾಘವೇಂದ್ರ ಸ್ವಾಮಿಗಳವರ ಇಲ್ಲಿ ಇಂಥ ಅವರ ಸರಸ್ವತಿ ದೇವಿ ಸ್ವಪ್ನ ಪ್ರಕಾರ ಅಪರ್ಣಾಚಾರ್ಯ ಅವರಿಗೆ ಅವರ ಶಿಷ್ಯರಾದ ಅಪರ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಅವರ ಮಂತ್ರಾಲಯಕ್ಕೆ ಅವರು ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ್ಮೇಲೆ ಹೇಗೋ ಒಂದು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನವನ್ನು ನಿಲ್ಲಿಸ್ಬೇಕು, ಅಡ್ಡಿ ಆಗ್ಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲಿ ಕ್ಷೇತ್ರ ಇಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರಾ ನದಿ ಅಡ್ಡಿ ಬಂದಾಗ ಇಂಥ ಮಡಿ ವಸ್ತ್ರವನ್ನು ಹರಿಯೋ ನದಿಯಲ್ಲಿ ಹಾಕಿ ರಾಯರ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋದ್ದಿಪಾರ ಅಂತ ರಾಯರ ಸ್ತೋತ್ರ ಇದೆ. ಅದು ಅವಾಗಿಂದ ಅವಾಗೆ ರಾಯರ ಹೆಸರ ಮೇಲೆ ಸ್ತೋತ್ರ ಹೇಳಿಕೊಂಡು ನದಿಯಲ್ಲಿ ಕಾಲಿಡ್ತಾರಷ್ಟೇ. ಆ ನದಿಯಲ್ಲಿ ಕಾಲಿಟ್ರೆ ಸಾಕು, ಈ ಮಂತ್ರ ಸಿದ್ಧಿ ಅಂತ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ ಆ ನದಿ. ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಅಷ್ಟೊತ್ತಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಆ ಬೃಂದಾವನ ನೋಡಿದ ತಕ್ಷಣ ಅಪರ್ಣಾಚಾರ್ಯ ಅವರಿಗೆ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿ ಅವರ ಜೋರ್ ಅಳ್ಕೊಂತ ಕಿರ್ಚ್ಕೊಂತ ಅವರಿಗೆ ತಟ್ಕೊಳ್ಳಾರ್ದ ಅವರ ಮೂರ್ಛದಿಂದ ಬೃಂದಾವನ ಮುಂದ್ಗಡೆ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗ್ತದೆ. ಬೃಂದಾವನ ಶೇಕ್ ಆಗಿ ಎಳೆದಾಡಿ ಬೃಂದಾವನ ಒಳಗಿಂದನೇ ಒಂದು ಧ್ವನಿ ಬರ್ತದೆ, ಒಂದು ವಾಯ್ಸ್ ಬರುತ್ತೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ, ನೀನಿಷ್ಟೊತ್ತು ನನ್ನ ಹೆಸರ ಮೇಲೆ ಮಂತ್ರ ಹೇಳಿಕೊಂಡು ಈ ವಯಸ್ಸಲ್ಲಿ ನೀನು ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬಂದಿದೆಯಲ್ವಾ, ನೀನು ಮಾಡಿದಂತಹ ನನ್ನ ಹೆಸರ ಮೇಲೆ ಆ ಮಂತ್ರಕ್ಕೆ ಆ ಹಯಗ್ರೀವ ದೇವರ ಮುಖಾಂತರ ನಾನೇ ಸಾಕ್ಷಿ ಇದ್ದೀನಿ ಅಂತ ಹೇಳ್ತಾರೆ. ನೀನು ಬರೋದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ. ಈ ವಯಸ್ಸಲ್ಲಿ ನೀನು ಮಂತ್ರಾಲಯ ತನಕ ಅಷ್ಟು ದೂರ ಅಂತ ಬರಬೇಡ. ನಾನು ನಿನ್ನ ಒಟ್ಟಿಗೆ ಬಿಚ್ಚಾಲೆಯಲ್ಲಿ ನಿಮ್ಮ ಊರಲ್ಲಿ ಇರಬೇಕಾದ್ರೆ ನಾನು ಅರಳಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತಹ ತಪಸ್ ಮಾಡ್ತಿರುವಂತಹ ಸ್ಥಳ ಇದೆ. ಆ ಸ್ಥಳದಲ್ಲಿ ನೀನು ಒಂದು ಏಕಶಿಲಾ ಬೃಂದಾವನ, ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಬೃಂದಾವನ ಸ್ಥಾಪನೆ ಮಾಡು, ನೀನು ಬರಬೇಡ, ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ Rayaru ಹೇಳಿದಾಗ, ಅಪರ್ಣಾಚಾರ್ಯವರು ಬಂದು Rayaru ಹೇಳಿದಾಗೆ ಅವರು ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಬೃಂದಾವನ ಸ್ಥಾಪನೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ್ಯವರಿಗೆ ಇಲ್ಲಿ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸುತ್ತೆ. ಈ ತರ ನಿಮ್ಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ಇವಾಗೂ ಅಪರ್ಣಾಚಾರ್ಯ ಅವರ ಮನೆತನದವರಿದ್ದಾರೆ. ಇವಾಗ ಇರೋರು ಬಂದ ಅಪರ್ಣಾಚಾರ್ಯ ಅವರ ಸಿಕ್ಸ್ತ್ ಜನರೇಷನ್ ಅಂತ ಕರೀತಾರೆ.
ಇಲ್ಲಿ ಅವರು ನಮಗೆ ತುಂಬಾ ಚೆನ್ನಾಗಿ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರು. ಇದೇನು ಬಿಚ್ಚಾಲಮ್ಮ ದೇವಿಯ ಹೊಸ ದೇಗುಲ ನಿರ್ಮಾಣವಾಗುವಂಥ ನಿರ್ಮಾಣವಾಗ್ತಾ ಇರೋವಂಥದ್ದು ನೀವಿಲ್ಲಿ ನೋಡ್ಬೋದು.
ಬಾಲ್ ಇನ್ನು ಕಟ್ತಾವ್ರ.
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದೇನು ಈಗ ಇರೋಂಥ ಬಿಚ್ಚಾಲಮ್ಮ ದೇವಸ್ಥಾನ, ಇದೇ ಬಿಚ್ಚಾಲಮ್ಮ ದೇವಿ ನೋಡ್ತಾ ಇರ್ಬೋದು ಇದು. ನಂತರ ಇಲ್ಲೆಲ್ಲ ದರ್ಶನ ಆದ ನಂತರ ನಾವು ಇಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ ಇಲ್ಲೇ.
ಹೋಗೋದಿಗ ನಿಂತ್ಕೊಂಡ್ಬಂದೈತಿ ಅದು ನೋಡು.
ವಿಡಿಯೋ ಮಾಡ್ತಿರೋದಕ್ಕೆ
ಏನ್ ಅಂಕತೈತೆ.
ಫೈನಲ್ ಆಗಿ ನಮ್ಮ ಮಾರುತಿ ರಾಜರು ಇವನ್ನ ಇಸ್ಕೊಳಕ್ಕೆ ನಿರಾಕರಿಸಿದ್ದಾರೆ. ಎಂಥ ಪಾಪಿ ನನ್ನ ಮಗ ಅಂತ ಇಲ್ಲೇ ಗೊತ್ತಾಗುತ್ತೆ.
ನಂತರ ನಾವು ಇಲ್ಲಿಂದ ನೇರವಾಗಿ ಅಪ್ಪಣ್ಣಾಚಾರ್ಯರ ಮನೆಯನ್ನು ನೋಡಲು ಹೋದ್ವಿ. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲ ಇಲ್ಲಿ ಕೂಡ Rayaru ವಿಶ್ರಮಿಸಿದಂತಹ ಜಾಗ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಒಳಗಡೆ ನೀವು ನೋಡ್ಬೋದು, ತೋರಿಸ್ತೀನಿ ಬನ್ನಿ. ಇದು ಎಂಟ್ರಿ. ಇಲ್ಲೂ ಅಷ್ಟೇ ತುಂಬ ನಿಮಗೆ ಇನ್ಫಾರ್ಮೇಷನ್ಗಳನ್ನ ಹಾಕಿದ್ದಾರೆ ಮೇಲೆ ಫೋಟೋ ಸಮೇತ.
ಲೈಟ್ ಇಲ್ವಾ?
ಇಲ್ಲೇ ನೀವು ನೋಡ್ಬೋದು.
ಆ್ಯಕ್ಚುಲಿ ಇಲ್ಲಿ ನಾಗರಕಲ್ಲು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೊಬ್ಬರು ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆಂದರೆ, ಇಲ್ಲಿ ಮುಂಚೆ ಒಂದು ಹಾವು ಬಂದು ಅಲ್ಲಿ ಏನು ಹಾಲನ್ನು ಇಟ್ಟರೆ ಅದು ಕುಡಿದ್ಬಿಟ್ಟು ಹೋಗ್ತಾ ಇದ್ದಂತಹ ಜಾಗ ಅಂತೆ ಇದು. ಇದ್ರ ಬಗ್ಗೆ ಅವರು ವಿಶೇಷವಾದ ಮಾಹಿತಿನೂ ನಮಗೆ ಕೊಟ್ಟರು. ಇಲ್ಲಿ ನೀವು ಒಳಗಡೆ ಇಲ್ಲಿ ನೋಡ್ಬೋದು, ಇಲ್ಲಿ ನಾಗರಕಲ್ಲು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ತುಂಬ ಪೂಜೆಗಳು ಎಲ್ಲ ನಡೀತಾವಂತೆ. ಅವ್ರು ಇದ್ರ ಬಗ್ಗೆ ಎಲ್ಲ ನಮಗೆ ಮಾಹಿತಿ ತಿಳಿಸಿದರು. ಇದೆಲ್ಲ ನಮಗೆ ಯೂಟ್ಯೂಬಲ್ಲಿ ನೋಡೋಕ್ಕೂ ಕೂಡ ಸಿಗುತ್ತಂತೆ. ಈಗ ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇದೇ ನಾಗರಕಲ್ಲು. ಇಲ್ಲಿ ಬಿಲ್ಪತ್ರೆ ಹಾಗೂ ಬೇವಿನ ಮರನ ಪೂಜೆ ಕೂಡ ಮಾಡಲಾಗುತ್ತೆ ಇಲ್ಲಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಲಗ್ತಾ ಇದ್ದಂತಹ ಜಾಗ. ನೀವು ಇಲ್ಲಿ ನೋಡಿ, ಅಲ್ಲಿ ಬರ್ದಿದ್ದಾರೆ sleeping area for Shri Raghavendra Swami ಅಂತ. ಇಲ್ಲಿ ನೋಡ್ಕೊಂಡು ನಾವು ಡೈರೆಕ್ಟ್ ಇಲ್ಲಿಂದ ರೈಲ್ವೆ ಸ್ಟೇಷನ್ನಿಗೆ ಹೊರಟ್ವಿ.
ಇಷ್ಟ ಇಲ್ದಿದ್ರೂ ಕಷ್ಟಪಟ್ಟು ಜೊತೆಗಿರೋ ಸಂಬಂಧಗಳಿಗಿಂತ ಕಷ್ಟ ಬಂದಾಗ ಜೊತೆಲಿರೋ ಸಂಬಂಧಗಳನ್ನು ನಾನು ನಂಬ್ತೀನಿ, ಗೌರವಿಸ್ತೀನಿ.
ಏಳು ಕಾಲಿಗೆ ಟ್ರೈನ್ ಇತ್ತು. ಆಲ್ಮೋಸ್ಟ್ ಆಲ್ ನಾವು ಏಳು ಗಂಟೆಗೆ ಬಂದು ತಲುಪಿದ್ವಿ. ಟ್ರೈನ್ ಬರೋದು ಒಂದು ಅರ್ಧ ಗಂಟೆ ತಡವಾಯಿತು. ಬಟ್ ನಾವು ಆಲ್ಮೋಸ್ಟ್ ಆಲು ಬೆಳಿಗ್ಗೆ ನಾಲ್ಕು ಗಂಟೆಗೆ ಆಲ್ರೆಡಿ ಬೆಂಗಳೂರು ರೀಚ್ ಆಗಿದ್ವಿ. ಟ್ರೈನು ಬರೋದು ಲೇಟ್ ಆದ್ರೂ ಬೆಳಿಗ್ಗೆ ಅಲ್ಲಿ ರೀಚ್ ಆಗೋದು ಮಾತ್ರ ಪಕ್ಕ ಟೈಮಿಂಗ್ಸ್. ಬೆಳಗಿನ ಜಾವ ನಾಲ್ಕು ಗಂಟೆಗೆ ರೀಚ್ ಆಗಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.